ಬಹುಶಃ ನವೆಂಬರ್ ಕ್ರಾಂತಿನೋ ಭ್ರಾಂತಿನೋ ನನಗೆ ಗೊತ್ತಿಲ್ಲ. ಮಾಧ್ಯಮಗಳಲ್ಲಿ ಬಹುಶಃ ಬೇರೆ ಯಾವುದು ಸುದ್ದಿ ಇಲ್ಲ ಅಂತ ಕಾಣ್ತದೆ. ಬಹುಶಃ ಇದೇ ಸುದ್ದಿ ಎಲ್ಲ ಚಾನೆಲ್ಗಳಲ್ಲಿ, ಎಲ್ಲ ಸುದ್ದಿ ಮಾಧ್ಯಮಗಳಲ್ಲಿ ಇದು ಆಗ್ತಾ ಇದೆ. ಆದರೆ ಒಂದು ಏನೇ ಸರ್ಕಾರದಲ್ಲಿ ಇವತ್ತು ತೀರ್ಮಾನ ಆಗಬೇಕಾದ್ರೆ ಮಾನ್ಯ ಮುಖ್ಯಮಂತ್ರಿಗಳ ಪರಮೋಚ್ಚ ಅಧಿಕಾರ ಮತ್ತು ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್, ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಅಂತಿಮವಾಗಿ ಅವರು ಏನು ತೀರ್ಮಾನ ಮಾಡ್ತಾರೆ, ಅವರು ಏನು ಸೂಚನೆಗಳನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೊಡ್ತಾರೆ, ಅದರಂತೆ ಇಲ್ಲಿ ಏನಾಗಬೇಕು ಅದಾಗ್ತದೆ. ಅದರಿಂದ ಮಾಧ್ಯಮಗಳಲ್ಲಿ ಚರ್ಚೆ ಅಥವಾ ವಿಷಯಗಳು ಏನು ಬರ್ತಾ ಇದೆ ಆ ರೀತಿ ನಮ್ಗೆ ಯಾವುದು ಮಾಹಿತಿ ಇಲ್ಲ. ಅದರಿಂದ ಅದು ಏನೇ ತೀರ್ಮಾನ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ತಗೊಂಡ್ರೆ ನಾವೆಲ್ಲ ಅದಕ್ಕೆ ಬದ್ಧವಾಗಿರ್ತೀವಿ.
ಸರ್, ಸುಮಾರು ಜನ ಶಾಸಕರು ಕಾಯ್ತಿದ್ದಾರೆ ಮಂತ್ರಿ ಆಗೋದಕ್ಕೆ. ನಮ್ಮ ಕೊತ್ತೂರು ಮಂಜುನಾಥ್ ಅವರು ಸರ್ ಅವ್ರನ್ನ ಒಳಗೊಂಡಂತೆ.
ಇವತ್ತು ನೂರ ಮೂವತ್ತಾರು ಜನ ಶಾಸಕರು ಇವತ್ತು ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆಯಾಗಿದ್ದಾರೆ. ಒಂದಿಬ್ಬರು ಸ್ವತಂತ್ರವಾಗಿರ್ತಕ್ಕಂಥವ್ರು ಬೆಂಬಲ ಸೂಚಿಸಿದ್ದಾರೆ. ಇವತ್ತು ರಾಜಕೀಯ ವ್ಯವಸ್ಥೆ ಯಾವ ರೀತಿ ಇದೆ ಅಂದರೆ, ಎಲ್ಲ ನೂರ ಮೂವತ್ತಾರು ಜನ ಶಾಸಕರು ಮಂತ್ರಿ ಆಗಬೇಕು ಅಂತಕ್ಕಂಥ ಬಯಕೆ ಇರ್ತದೆ ಮತ್ತು ಆಗ್ಬೇಕು ಆಗ್ತಕ್ಕಂಥ ಅರ್ಹತೆ ಕೂಡ ಇರ್ತದೆ. ಅದ್ರ ಜೊತೆಗೆ ವಿಧಾನ ಪರಿಷತ್ ಸದಸ್ಯರು ಇರ್ತಾರೆ. ಎಲ್ಲರಿಗೂ ಇವತ್ತು ನಾವೊಂದು ಮಂತ್ರಿ ಆಗಬೇಕು, ಏನಾದರೂ ನಮ್ಮಿಂದ ಒಳ್ಳೆ ಕೆಲಸ ನಮ್ಮ ಕ್ಷೇತ್ರಕ್ಕಾಗಬೇಕು ಅಥವಾ ಜಿಲ್ಲೆಗೆ ಅಥವಾ ರಾಜ್ಯಕ್ಕಾಗಬೇಕು ಅಂತಕ್ಕಂಥ ಬಯಕೆ ಇರ್ತಕ್ಕಂಥದ್ದು ತಪ್ಪಲ್ಲ. ಅಂತಿಮವಾಗಿ ಒಂದು ಪಕ್ಷದ ಚೌಕಟ್ಟಿನಲ್ಲಿ ನಾವೇನು ಕೆಲಸ ನಿರ್ವಹಿಸ್ತೀವಿ, ಪಕ್ಷದ ತೀರ್ಮಾನಕ್ಕೆ ನಾವೆಲ್ಲ ಕಟ್ ಕಟ್ಪಾಡಾಗಿ ನಾವು ಅವರ ಆದೇಶಗಳಿಗೆ ಅನುಗುಣವಾಗಿ ನಾವು ನಡ್ಕೊಳ್ತಕ್ಕಂಥದ್ದು.
ಸಚಿವರು ರಾಜೀನಾಮೆ ಕೊಡಕ್ಕೆ
ನನಗೆ ಸೂಚನೆ ಕೊಟ್ಟರು, ನಾನು ರಾಜೀನಾಮೆ ಕೊಡಕ್ಕೆ ರೆಡಿ ಇದ್ದೀನಿ.
ಅಂದರೆ ಹೊಸಬ್ರಿಗೆ ಅವಕಾಶ
ಪಕ್ಷದ ಪಕ್ಷದ ತೀರ್ಮಾನದ ವಿರುದ್ಧವಾಗಿ ನಾವು ಯಾರು ನಡ್ಕೊಳ್ತಕ್ಕಂಥದ್ದಲ್ಲ. ಪಕ್ಷ ಇವತ್ತು ನಮಗೆ ಗುರುತಿಸಿ ಅವಕಾಶ ಮಾಡಿಕೊಟ್ಟಿದೆ. ಈಗ ಎರಡೂವರೆ ವರ್ಷ ನಾವು ಪೂರೈಸ್ತಾ ಇದ್ದೀವಿ. ಮುಂದೆ ಪಕ್ಷ ಆಡಳಿತಾತ್ಮಕ ದೃಷ್ಟಿ ಅಥವಾ ಬೇರೆ ರಾಜಕೀಯ ದೃಷ್ಟಿಗಳಿಗೆ ಪಕ್ಷ ತೆಗೆದುಕೊಳ್ತಕ್ಕಂಥ ತೀರ್ಮಾನಕ್ಕೆ ನಾವೆಲ್ಲ ಬದ್ಧರು. ಅದರಿಂದ ಇವತ್ತು ಕೃಷ್ಣ ಬೈರೇಗೌಡರು ಹೇಳಿರ್ಬೋದು, ಬೇರೆ ಇತರೆ ಎಲ್ಲ ಹಿರಿಯ ಮಂತ್ರಿಗಳು ಹೇಳಿರ್ಬೋದು, ಎಲ್ಲರೂ ಇವತ್ತು ಪಕ್ಷದ ಶಿಸ್ತಿನ ಚೌಕಟ್ಟಿಗೆ ಒಳಪಟ್ಟಿರ್ತಕ್ಕಂಥವ್ರಾದ್ರಿಂದ ನಾವೆಲ್ಲರೂ ಅದೇ ಒಂದು ನಿಲುವಿನಲ್ಲೇ ನಾವಿರ್ತಕ್ಕಂಥವ್ರು. ಪಕ್ಷ ಏನು ಆದೇಶ ಮಾಡುತ್ತೆ ಅದರಂತೆ ನಾವೆಲ್ಲ ನಡ್ಕೊಳ್ತೀವಿ.
ಸರ್, ಈಗ ನಾಯಕತ್ವ ಬದಲಾವಣೆ ಮತ್ತು ರೀಶಫಲ್ ಮಾಡೋದ್ರಿಂದ ಸರ್ಕಾರ ಈಗ ಒಂದು ಗ್ರಾಫಲ್ಲಿ ಹೋಗ್ತಾ ಇದೆ, ಬಟ್ ಅದಕ್ಕೆ ತಿರ್ಗಾ ಹಿನ್ನಡೆ ಆಗುತ್ತೆ ಅನ್ನುವಂಥದ್ದು ಒಂದು ಅದು ಚರ್ಚೆ ಆಗ್ತದೆ ಸರ್.
ನೋಡಿ, ಈಗ ಸರ್ಕಾರದ ನಾಯಕತ್ವ ಬದಲಾವಣೆ ಮತ್ತೊಂದು ಮಗದೊಂದು ವಿಚಾರ ನಮ್ಮ ಹಂತದಲ್ಲಿ ಇರ್ತಕ್ಕಂಥ ವಿಚಾರ ಅಲ್ಲ. ಪಕ್ಷದ ವರಿಷ್ಠರು ಏನು ತೀರ್ಮಾನ ತೆಗೆದುಕೊಳ್ತಾರೆ ಪಕ್ಷದ ಹಿತದೃಷ್ಟಿಯಿಂದ ಅದನ್ನು ನಾವು ಸ್ವೀಕರಿಸ್ತಕ್ಕಂಥವ್ರು. ಅದರಿಂದ ಪಕ್ಷದ ಶಿಸ್ತಿಗೆ ಒಳಪಟ್ಟು ನಾವು ಯಾವುದೇ ವಿಚಾರವನ್ನು ನಾವು ಚರ್ಚೆ ಮಾಡುವಂಥದ್ದಾಗಲಿ ಅದು ಯಾವುದೇ ಅಧಿಕಾರ ನಮಗಿಲ್ಲ.
ಸರ್, ಎರಡ್ ಸಾವಿರದ ಇಪ್ಪತ್ತೆಂಟು
ಮತ್ತು ಸಾಮಾನ್ಯ ಜನರೆಲ್ಲ ಜನರ ವಿಶ್ವಾಸವನ್ನು ಗಳಿಸಿರ್ತಕ್ಕಂಥ ಒಬ್ಬ ನಾಯಕ. ಅವರು ರಾಜಕೀಯ ಭವಿಷ್ಯತ್ತು ಅಥವಾ ಅವರ ತೀರ್ಮಾನ ತೆಗೆದುಕೊಳ್ತಕ್ಕಂಥದ್ದು ನಾವು ನೀವು ಅಲ್ಲ, ಅವರ ವೈಯಕ್ತಿಕ ನಿರ್ಧಾರ ಮತ್ತು ಪಕ್ಷದ ನಿರ್ಧಾರ. ಅದರಿಂದ ಅದ್ರ ಬಗ್ಗೆ ನಾವ್ಯಾರು ಏನು ಚರ್ಚೆ ಮಾಡ್ತಕ್ಕಂಥ ಪರಿಸ್ಥಿತಿ ಅಥವಾ ಸಂದರ್ಭ ಉದ್ಭವ ಆಗುತ್ತೆ.
ಅನುದಾನದ ಕೊರತೆ ಅಂತ ಅಂದ್ಬಿಟ್ಟು ಎನ್ ಶಿವಾರೆಡ್ಡಿ ಅವರು ಹೈಕೋರ್ಟಲ್ಲಿ ಅರ್ಜಿ ಒಂದು ಹಾಕಿದ್ದಾರೆ, ಅನುದಾನ ಕೊಡ್ತಾ ಇಲ್ಲ ನಮ್ಮ ಕ್ಷೇತ್ರಗಳಿಗೆ ಅಂತ.
ನೋಡಿ, ಮಾನ್ಯ ವೆಂಕಟಶಿವಾರೆಡ್ಡಿ ಅವರು ಈ ಜಿಲ್ಲೆಯಲ್ಲಿ ಒಬ್ಬ ಹಿರಿಯ ಶಾಸಕರು. ಬಹುಶಃ ಅವರು ನೆನಪಿಸ್ಕೋಬೇಕಾಗತ್ತೆ, ಅವರು ಹಲವಾರು ಬಾರಿ ಆಡಳಿತ ಪಕ್ಷದಲ್ಲಿ ಶಾಸಕರಾಗಿದ್ದಾರೆ, ವಿರೋಧ ಪಕ್ಷದಲ್ಲಿ ಶಾಸಕರಾಗಿದ್ದಾರೆ. ನಾನು ಎರಡು ಸಾವಿರದ ನಾಲ್ಕರಲ್ಲಿ ಶಾಸಕರಾದಂಥ ಸಂದರ್ಭದಲ್ಲಿ ಮಾನ್ಯ ವೆಂಕಟಶಿವಾರೆಡ್ಡಿ ಅವರು ಆಗ ಇರಲಿಲ್ಲ. ಅವರು ನಮ್ಮ ತಂದೆಯವ್ರ ಜೊತೆ ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ನಾಲ್ಕರವರೆಗೂ ಇದ್ದರು, ಆಗ ಸೋತಿದ್ರು. ನಂತರ ಮತ್ತೆ ನಮ್ಮ ಜೊತೆಲಿ ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹದಿಮೂರವರೆಗೂ ಶಾಸಕರಾಗಿ ಕೆಲಸ ಮಾಡಿದ್ರು. ಬಹುಶಃ ಮಾನ್ಯ ವೆಂಕಟಶಿವಾರೆಡ್ಡಿ ಅವರು ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹದಿಮೂರರ ಮಧ್ಯೆ ಭಾರತೀಯ ಜನತಾ ಪಕ್ಷ ಈ ರಾಜ್ಯದಲ್ಲಿ ಆಡಳಿತ ಮಾಡಿದಂಥ ಸಂದರ್ಭದಲ್ಲಿ ಏನೇನು ಅನುದಾನದ ವಿಚಾರದಲ್ಲಿ ವ್ಯತ್ಯಾಸಗಳಿತ್ತು ಅಂತಕ್ಕಂಥದ್ದು ಬಹುಶಃ ಅವರು ನೆನೆಸ್ಕೋಬೇಕಾಗುತ್ತೆ.
ಶಿವ ಶಿವ
ನಾವು ಅವರು ಇಬ್ಬರೂ ಒಟ್ಟಿಗೆ, ನಾನು ಕಾಂಗ್ರೆಸ್ ಪಕ್ಷದ ಶಾಸಕನಾಗಿದ್ದೆ, ಅವರು ಜೆ ಡಿ ಎಸ್ ಪಕ್ಷದ ಶಾಸಕರಾಗಿದ್ದರು.
ಓ ಶಿವ.
ವಿರೋಧ ಪಕ್ಷದಲ್ಲಿ ನಾವು ಕೆಲಸ ಮಾಡಿದ್ದೇವೆ. ಏನೆಲ್ಲ ಪರಿಸ್ಥಿತಿಗಳನ್ನು ಎದುರಿಸಿದ್ದೀವಿ ಅಂತಕ್ಕಂಥದ್ದು ನಮಗೂ ಅವ್ರಿಗೆ ಗೊತ್ತಿದೆ. ಇದು ಬರೀ ರಾಜ್ಯ ಸರ್ಕಾರಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಇವತ್ತಿನ ಕೇಂದ್ರ ಸರ್ಕಾರದಲ್ಲೂ ಕೂಡ ಇದೇ ರೀತಿಯಾದಂಥ ಒಂದು ಧೋರಣೆ ಇದೆ. ಎಲ್ಲಿ ಕಾಂಗ್ರೆಸ್ ಪಕ್ಷದ ಆಡಳಿ ಆಳ್ವಿಕೆ ಇರ್ತಕ್ಕಂಥ ಸರ್ಕಾರ ಅಥವಾ ವಿರೋಧ ಪಕ್ಷದ ಆಳ್ವಿಕೆ ಇರ್ತಕ್ಕಂಥ ಸರ್ಕಾರಗಳಿಗೆ ಯಾವ ರೀತಿ ಅನುದಾನ ಹಂಚಿಕೆ ಆಗ್ತಾ ಇದೆ ಅಂತಕ್ಕಂಥದ್ದು, ಮತ್ತು ಬೇರೆ ಬೇರೆ ಈಗ ಬಂಡವಾಳ ಹೂಡಿಕೆ ಬಗ್ಗೆ ಈಗ ಇತ್ತೀಚೆಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ರಿಸರ್ಚ್ ಸೆಂಟರು ಮತ್ತೊಂದು ಇವತ್ತು ವಿಜಯವಾಡ ಇದು ನಾವು ಏನೋ ವಿಶಾಖಪಟ್ಟಣಂಗೆ ಹೋಯ್ತು ಅಂತಕ್ಕಂಥ ಚರ್ಚೆ ಇವೆಲ್ಲ ಇದೆ. ಮಾಡೋದಕ್ಕೆ ಬರ್ತಕ್ಕಂಥವ್ರ ಜೊತೆ ಚರ್ಚೆ ಮಾಡಿದಾಗ ನೇರವಾಗಿ ಕೇಂದ್ರ ಸರ್ಕಾರದಲ್ಲಿ ಗುಜರಾತ್ಗೆ ಹೋಗಿ, ಮಹಾರಾಷ್ಟ್ರಕ್ಕೆ ಹೋಗಿ, ಇಲ್ಲ ತೆಲಂಗಾಣ ಆಂಧ್ರಾಗೆ ಹೋಗಿ ಈ ರೀತಿಯಾಗಿ ಆದ್ಯತೆ ಕೊಡ್ತಾರೆ.
ಸ್ವಲ್ಪ ಹಿಂದೆ ಬಾ ಹಂಗೆ.
ಕೆಲವರಿಲ್ಲ ನಾವು ಕರ್ನಾಟಕಕ್ಕೆ ಹೋಗ್ತೀವಿ ಅಂತಕ್ಕಂಥ ನಿಲುವು ತಗೊಂಡು ಬರ್ತಕ್ಕಂಥವ್ರು ನೋಡಿದ್ದೀವಿ. ಅದರಿಂದ ಇದು ಸಹಜವಾಗಿ ಇವತ್ತು ಈ ರೀತಿಯಾದಂಥ ಅವರ ಪಕ್ಷದ ಪರವಾಗಿರ್ತಕ್ಕಂಥ ಸರ್ಕಾರಗಳು ಅಥವಾ ಅವರ ಪಕ್ಷದ ಆಳ್ವಿಕೆ ಇರ್ತಕ್ಕಂಥ ಸರ್ಕಾರಗಳ ಸಂದರ್ಭದಲ್ಲಿ ಇದು ನಿನ್ನೆ ಮೊನ್ನೆ ವಿಚಾರ ಅಲ್ಲ, ಇದುವರೆಗೂ ಈ ರೀತಿಯಾಗಿ ನಡ್ಕೊ ಆಡಳಿತ ನಡ್ಕೊಂಡ್ ಬಂದಿರ್ತಕ್ಕಂಥದ್ದು. ಅದರಿಂದ ನಾವು ಇದೆಲ್ಲ ಅನುಭವಿಸಿದ್ದೀವಿ.
ದುಡ್ಡು ಲೋಗ ಮೂಲೆ ತಳ್ಳ.
ನಾವು ಆ ಸಂದರ್ಭದಲ್ಲಿ ಬೇಸರ ಆಗಿದೆ, ಆದರೂ ಕಷ್ಟಪಟ್ಟು ಅನುದಾನಗಳು ತರುವಂಥ ಪ್ರಯತ್ನಗಳು ಮಾಡಿದ್ದೀವಿ. ಇವತ್ತು ನಮಗೆ ಆಡಳಿತ ಪಕ್ಷದಲ್ಲಿ ಇವತ್ತು ಶಾಸಕರು ಮಂತ್ರಿ ಆಗ್ತಕ್ಕಂಥ ಅವಕಾಶ ಸಿಕ್ಕಿದೆ. ನಾವು ಹೆಚ್ಚು ಶ್ರಮ ವಹಿಸಿ ಇನ್ನೂ ಹೆಚ್ಚು ನಮ್ಮ ಕ್ಷೇತ್ರಗಳಿಗೆ ಇದೊಂದು ಅವಕಾಶ ಬಂದಿದೆ, ಹೆಚ್ಚು ಅಭಿವೃದ್ಧಿ ಮಾಡೋಣ ಅಂತಕ್ಕಂಥ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ.
ಸರ್, ಈಗ ಆರ್ ಎಸ್ ಎಸ್
ಎಲ್ಲೂ ಆರ್ ಎಸ್ ಎಸ್ ಎಲ್ಲೂ ಏನೋ ಸಾರ್ವಜನಿಕ ಸ್ಥಳಗಳಲ್ಲಿ ಮಾಡಬಾರ್ದು ಅಂತಕ್ಕಂಥದ್ದಲ್ಲ. ಯಾವುದೇ ಯಾವುದೇ ಸಂಘಟನೆಗಳು ಇವತ್ತು ಎಲ್ಲೇ ಸರ್ಕಾರಿ, ಇವತ್ತು ನಮ್ಮ ಉದಾಹರಣೆಗೆ ಇವತ್ತು ನಮ್ಮ ವಿಶ್ವವಿದ್ಯಾಲಯ, ನಾಳೆ ಏಕಾಏಕಿ ವಿಶ್ವವಿದ್ಯಾಲಯದ ಒಂದು ಆವರಣದಲ್ಲಿ ಬಂದು ಯಾರೋ ಒಂದು ಕಾರ್ಯಕ್ರಮ ಮಾಡ್ತೀವಿ ಅಂದರೆ ಅನುಮತಿ ಕೊಡ್ಲಿಕ್ಕಾಗತ್ತಾ ಅಥವಾ ಅವರು ಅನುಮತಿ ಇಲ್ಲದೆ ಮಾಡ್ಲಿಕ್ಕಾಗತ್ತಾ? ಇದು ಎರಡು ಸಾವಿರದ ಹದಿಮೂರು ಪ್ರಾರಂಭದಲ್ಲಿ ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಆರ್ ಎಸ್ ಎಸ್ ಅನ್ನ ಗುರಿಯಾಗಿಟ್ಕೊಂಡ್ರು, ಬೇರೆಯವ್ರನ್ನ ಗುರಿಯಾಗಿಟ್ಕೊಂಡ್ರು ಅನ್ನೋದು ನಮಗೆ ಗೊತ್ತಿಲ್ಲ. ಆದರೆ ಸಾರ್ವಜನಿಕ ಒಂದು ಏನು ಸಂಘ ಸಂಘ ಸಂಸ್ಥೆಗಳು, ಸಾರ್ವಜನಿಕ ಸ್ಥಳಗಳು, ಪಾರ್ಕ್ ಇರ್ಬೋದು, ಕಾಲೇಜ್ ಆವರಣ ಇರ್ಬೋದು, ಶಾಲೆ ಆವರಣ ಇರ್ಬೋದು, ಇಂಥ ಕಡೆ ಎಲ್ಲ ಅನುಮತಿ ಇಲ್ಲದೆ ಮಾಡಬಾರ್ದು ಅಂತಕ್ಕಂಥದ್ದು ಆದೇಶ ಇತ್ತು. ಅದನ್ನು ನಾವು ಮತ್ತೆ ಅದನ್ನು ಪುನರುಚ್ಚಾರ ಮಾಡಿರ್ತಕ್ಕಂಥದ್ದು ಮತ್ತು ಆ ರೀತಿ ಅನುಮತಿ ಪಡ್ಕೊಂಡು ಮಾಡಬೇಕು ಅಂತ ಹೇಳಿದ್ದೀವಿನ, ನೀವು ಮಾಡಲೇಬಾರ್ದು ಅಂತಕ್ಕಂಥದ್ದು ಎಲ್ಲೂ ಇಲ್ಲ. ಪೂರ್ವಾನುಮತಿ ಸಂಬಂಧಪಟ್ಟ ಇಲಾಖೆ ಅಥವಾ ಸಂಬಂಧಪಟ್ಟಂಥ ಅಧಿಕಾರಿಗಳು ಅವರ ಜೊತೆಯಲ್ಲಿ ನೀವು ಅನುಮತಿ ತಗೊಂಡು ಮಾಡಬೇಕು ಅಂತಕ್ಕಂಥದ್ದನ್ನು ಹೇಳಿರ್ತೀವಿ.
ಈಗ ಹೈಕೋರ್ಟ್ಗೆ ಮನವರಿಕೆ ಮಾಡಿಕೊಡ್ತೀರಾ ಸರ್?
ಖಂಡಿತ ಇವತ್ತು ಏನು ಧಾರವಾಡ ಬೆಂಚಲ್ಲಿ ಅದಕ್ಕೆ ಸ್ಟೇ ಆಗಿದೆ. ಖಂಡಿತ ನ್ಯಾಯಾಲಯದ ಮುಂದೆ ನಾವು ಮೇಲ್ಮನವಿ, ಮೊನ್ನೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಮೇಲ್ಮನವಿ ಸಲ್ಲಿಸ್ತೀವಿ, ನಾವು ಕೋರ್ಟ್ಗೆ ಅದನ್ನು ಮನವರಿಕೆ ಮಾಡ್ತೀವಿ ಅಂತೇಳಿ. ಅಂತಿಮವಾಗಿ ನ್ಯಾಯಾಲಯ ಏನು ತೀರ್ಪು ಕೊಡುತ್ತೆ ಅದಕ್ಕೆ ನಾವೆಲ್ಲ ಒಪ್ಪಬೇಕಾಗುತ್ತೆ.
ಸರ್, ಎರಡ್ ಸಾವಿರದ ಇಪ್ಪತ್ತೆಂಟು ಚುನಾವಣೆಯಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ.
ಅದರಲ್ಲಿ ನಾವು ಅವರ ಪಕ್ಷಗಳ ತೀರ್ಮಾನ, ಅವರ ಪಕ್ಷಗಳ ನಿರ್ಧಾರಕ್ಕೆ ನಾವು ಯಾರೂ ಪ್ರಶ್ನೆ ಮಾಡುವಂಥದ್ದಿಲ್ಲ. ಆದರೆ ನಮ್ಮ ಪಕ್ಷದ ಸಂಘಟನೆ, ನಮ್ಮ ಬಲ ಹೆಚ್ಚು ಮಾಡ್ಕೊಳ್ತಕ್ಕಂಥದ್ದಕ್ಕೆ ನಮ್ಮ ಕಾರ್ಯಚಟುವಟಿಕೆಗಳನ್ನು ನಾವು ಮಾಡ್ತೇವೆ. ಅವರ ಪಕ್ಷಗಳ ಅವರ ತೀರ್ಮಾನಕ್ಕೆ ನಮಗೂ ಅದಕ್ಕೂ ಸಂಬಂಧ ಇಲ್ಲ. ಸಂತೋಷ, ಅವರು ಒಟ್ಟಾಗಿ ಹೋದ್ರು ಸಂತೋಷ, ಒಟ್ಟಾಗಿ ಹೋಗದೆ ಹೋದ್ರು ಸಂತೋಷ.
ಸರ್, ಈಗ ತಾವೇ ಆಯ್ಕೆ ಮಾಡಿರುವಂಥ ಪ್ರದೀಪ್ ಈಶ್ವರ್ ಅವರದ್ದು ಮತ್ತು ಪ್ರತಾಪ್ ಸಿಂಹ ಅವ್ರದ್ದು ತುಂಬ ಒಂಥರ ಚರ್ಚೆ ಆಗ್ತಾ ಇದೆ. ಅಂದರೆ ವರ್ಡ್ಸ್ ಅವ್ರು ಮಾತಾಡ್ತಾ ಇರುವಂಥದ್ದು ತುಂಬ ಮುಜುಗರ ಆಗ್ತಾ ಇದೆ ಅಂತ ರಾಜಕಾರಣಿಗಳು ಕೂಡ ಹೇಳ್ತಾ ಇದ್ದಾರೆ ಸರ್.
ಈಗ ನಾನು ಕೆಲವು ವೈಯಕ್ತಿಕ ವಿಚಾರಗಳ ಬಗ್ಗೆ ನಾನು ಚರ್ಚೆ ಮಾಡೋಕ್ಕೆ ಹೋಗೋದಿಲ್ಲ. ಸಾರ್ವಜನಿಕ ಬದುಕಿನಲ್ಲಿ ಯಾರೇ ಆಗಲಿ ಸ್ವಲ್ಪ ಒಂದು ಇತಿಮಿತಿಗಳಲ್ಲಿ ನಾವು ಭಾಷೆ ಬಳಸುವಂಥ ಸಂದರ್ಭದಲ್ಲಿ ನಾವು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಅಂತಕ್ಕಂಥದ್ದು ನನ್ನ ಅನಿಸಿಕೆ.
ಸೊ ಬುದ್ಧಿವಾದ ಏನಾರು ಹೇಳ್ತೀರಾ ಸರ್ ಇವ್ರಿಗೆ, ಪ್ರದೀಪ್ ಈಶ್ವರ್?
ಈಗ ಕೆಲವು ವಿಚಾರಗಳಲ್ಲಿ ನಾವು ಯಾರಿಗೂ ಹೆಚ್ಚಾಗಿ ನಾವು ಬುದ್ಧಿವಾದ ಹೇಳುವಂಥ ಮಟ್ಟದಲ್ಲಿ ಒಂದೊಂದು ಸಂದರ್ಭ ನಾವು ಹೇಳಕ್ಕೆ ಸಾಧ್ಯ ಆಗೋದಿಲ್ಲ. ಅದರಿಂದ ಅದು ಅವರೇ ಇವತ್ತು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬರಗಾಲದ ಪರಿಸ್ಥಿತಿ ಬಂದಂಥ ಸಂದರ್ಭದಲ್ಲಿ ಸುಮಾರು ಹದಿನೆಂಟು ಸಾವಿರ ಕೋಟಿ ಒಂದು ಅನುದಾನ ಬೇಕು, ಏನು ನಷ್ಟ ಆಗಿದೆ, ಸುಮಾರು ಐವತ್ತು ಸಾವಿರಕ್ಕಿಂತ ಹೆಚ್ಚು ಆಗಿತ್ತು. ಆದರೆ ಸರ್ಕಾರ ಹದಿನೆಂಟು ಸಾವಿರ ಕೋಟಿಗೆ ನಾವು ಬೇಡಿಕೆ ಇಟ್ಟಿದ್ವಿ, ಅವರು ಅದನ್ನು ಬಿಡುಗಡೆ ಮಾಡಲಿಲ್ಲ. ಕಡೆಗೆ ಸುಪ್ರೀಂ ಕೋರ್ಟ್ ಮೆಟ್ಲನ್ನು ಹತ್ತಿದ್ವಿ. ಸುಪ್ರೀಂ ಕೋರ್ಟ್ ಸೂಚನೆ ಮೇರೆಗೆ ಸುಮಾರು ನಾಲ್ಕು ಸಾವಿರ ಅಥವಾ ಮೂರು ಸಾವಿರದ ಐನೂರು ಚಿಲ್ಲರೆ ಕೋಟಿ ಬಿಡುಗಡೆ ಮಾಡಬೇಕು ಅಂತ ಸುಪ್ರೀಂ ಕೋರ್ಟ್ ಆದೇಶ ಮಾಡ್ತು. ಅದರಿಂದ ಎಲ್ಲೆಲ್ಲಿ ನಮ್ಮ ಹಕ್ಕುಗಳಿಗೆ, ರಾಜ್ಯ ಸರ್ಕಾರದ ಹಕ್ಕುಗಳಿಗೆ ಚ್ಯುತಿ ಬರ್ತದೆ ಅಂಥ ಸಂದರ್ಭದಲ್ಲಿ ನಾವು ಅದನ್ನು ನ್ಯಾಯಾಲಯದ ಮುಖಾಂತರನೋ ಬೇರೆ ರೀತಿ ಒತ್ತಡ ಹಾಕ್ತಕ್ಕಂಥ ಪ್ರಯತ್ನ ಮಾಡ್ತೀವಿ. ಇಡೀ ಸಂಪುಟ, ಇಡೀ ನಮ್ಮ ಶಾಸಕರು ನಾವು ದೆಹಲಿಯಲ್ಲಿ ಹೋಗಿ ಪ್ರತಿಭಟನೆ ಮಾಡಿರ್ತಕ್ಕಂಥದ್ದು ಈ ತಾರತಮ್ಯದ ವಿರುದ್ಧವಾಗಿ ನಮಗೆಲ್ಲ ನೆನಪಿರ್ಬೇಕು ಅಂತ ನಾನು ಭಾವಿಸ್ತೇನೆ. ಬರೋದು ಹೋಗುವಂಥದ್ದು ನಾವು ನೀವು ಅಂದ್ಕೊಂಡಷ್ಟು ಸುಲಭದ ವಿಚಾರ ಅಲ್ಲ.
ಎರಡೇ ಪ್ರಶ್ನೆ ಕೇಳಿದ್ದು, ಪ್ರದೀಪ್ ಈಶ್ವರ್ದೊಂದು, ಆರ್ ಎಸ್ ಎಸ್ ಒಂದು, ಎರಡೇ, ಇನ್ನೇನು ಕೇಳಿಲ್ಲ.
ಈಗ
ಎರಡೇ.
ಒಂದು ಬರ್ಕೊಂಡ್ರು ಅಂತ.
ಏನು ಗೂಗಲ್ ಸಂಸ್ಥೆಯವರು ವಿಶಾಖಪಟ್ಟಣಂಗೆ ಹೋಗಿದ್ದಾರೆ.
ಯಾರು? ನಿಮ್ಮ ಸಿಂಡಿಕೇಟ್ ಮೆಂಬರ್ ಹೇಳಿ ಕೇಳ್ತಾರಲ್ಲ ಓ ಎಮ್.
ನಿನ್ನೆ ಯಾವುದೋ ನಾನೊಂದು ಮಾಧ್ಯಮದಲ್ಲಿ ಒಂದು ವಿಡಿಯೋ ನೋಡ್ತಿದ್ದೆ, ಅವ್ರು ಭಾಳ ಸ್ಪಷ್ಟವಾಗಿ ಹೇಳಿದ್ರು, ನಾವೇ ಅಲ್ಲಿ ಹೋದ್ವಿ, ವಿಶಾಖಪಟ್ಟಣಂಗೆ ಹೋದ್ವಿ, ಪ್ರೈಮ್ ಮಿನಿಸ್ಟರ್ಗೆ ಹೇಳಿದ್ವಿ, ಅವ್ರು ಒಳ್ಳೆ ಕೆಲಸ ಮಾಡಿದ್ದೀರಾ ಅಂತ ಹೇಳಿದ್ರು ಅಂತ ಹೇಳಿ.
ಟೋಪಿಯಿಂದ ಬರ್ತಾರಂತ.
ಇವತ್ತೇನಾಗಿದೆ, ಹೊಸ ರಾಜ್ಯಗಳು ಏನು ಸ್ಥಾಪನೆ ಆಗಿದ್ದಾವೆ, ಅಲ್ಲಿ ಯಥೇಚ್ಛವಾಗಿ ಕೆಲವು ಭೂಮಿ ಸಿಗುವಂಥದ್ದಿದೆ. ನಾನು ಮೊನ್ನೆ ವಿಚಾರಿಸ್ತಿದ್ದೆ ಎಷ್ಟಿರ್ಬೋದು ಆಂಧ್ರ ಅಲ್ಲಿ ಭೂಮಿ ಬೆಲೆ ಅಂತ. ಮೂರು ಲಕ್ಷ, ನಾಲ್ಕು ಲಕ್ಷ, ಐದು ಲಕ್ಷ ಪರಿಹಾರ ಕೊಟ್ಟರೆ ಭೂಮಿ ಕೊಡ್ತಾ ಇದ್ದಾರೆ. ಇವತ್ತು ನಮ್ಮ ಕ್ಷೇತ್ರದಲ್ಲಿ ಇವತ್ತು ನಾವು ಕೈಗಾರಿಕೆಗೆ ಭೂಮಿ ಸ್ವಾಧೀನ ಮಾಡುವಂಥ ಕೆಲಸ ಮಾಡಿದ್ದೀವಿ. ಕನಿಷ್ಠ ಈ ತೊಂಬತ್ತೈದು ಲಕ್ಷ ಕೊಡ್ಬೇಕೀಗ, ಗರಿಷ್ಠ ಒಂದು ಕೋಟಿ ಹತ್ತು ಲಕ್ಷ ಕೊಡ್ತಾ ಇದ್ದೀವಿ. ಇವತ್ತು ನರಸಾಪುರದಲ್ಲಿ ಇವತ್ತು ಎಷ್ಟಿದೆ, ಇವತ್ತು ಒಂದು ಎಕರೆ ನಾವು ಇವತ್ತು ಅಕ್ವೈರ್ ಮಾಡಬೇಕಾದ್ರೆ ವೇಮಗಲ್ಲಲ್ಲಿ ರೈತರು ಸ್ವಯಂ ಪ್ರೇರಿತರಾಗಿ ಮುಂದೆ ಬಂದಿದ್ದಾರೆ. ಏನು ನಾವು ಫ್ರೀಯಾಗಿ ಕೊಡ್ತೀವಿ ಅಂತ ಹೇಳಿದಾರ ರೈತರು? ಇವತ್ತು ಇಷ್ಟು ಭೂಮಿ ಬೆಲೆ ಆ ರೈತರಿಗೆ ಅಷ್ಟು ಪರಿಹಾರ ಕೊಟ್ಟ ಮೇಲೆ ನಾವು ಬಂಡವಾಳ ಹೂಡ್ತಕ್ಕಂಥವ್ರಿಗೆ ನಾವು ಉಚಿತವಾಗಿ ಕೊಡೋದಕ್ಕೆ ಸಾಧ್ಯ ಇದೆಯಾ? ಅದರಿಂದ ಅಲ್ಲಿ ಅವರು ಹೊಸ ಸರ್ಕಾರ ಅಂಥೇಳಿ ಅಥವಾ ಏನೋ ನಾವು ಭಾಳ ಬದಲಾವಣೆ ಮಾಡ್ತೀವಿ ಅಂತೇಳಿ ಚಂದ್ರಬಾಬು ನಾಯ್ಡು ಅವರು ಹಿಂದೆ ಆ ಅಖಂಡ ಆಂಧ್ರ ಮುಖ್ಯಮಂತ್ರಿ ಇದ್ದಾಗ ಭಾಳ ಪ್ರಯತ್ನ ಪಟ್ಟರು. ಈಗಲೂ ಅವರು ಈಗ ಆಂಧ್ರ ಪ್ರದೇಶ ಆಗಿರ್ತಕ್ಕಂಥದ್ದು ತೆಲಂಗಾಣ ಬೇರೆ ಆದಮೇಲೆ ಆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರು ನಾವು ಉಚಿತವಾಗಿ ವಿದ್ಯುತ್ ಕೊಡ್ತೀವಿ, ಆ ಭೂಮಿ ಉಚಿತವಾಗಿ ಕೊಡ್ತೀವಿ, ಮತ್ತೊಂದು ಕೊಡ್ತೀವಿ ಅಂದಾಗ ಅದರಿಂದ ಆಕರ್ಷಿತರಾಗಿ ಕೆಲವು ಕೈಗಾರಿಕೆಗಳಲ್ಲಿ ಹೋಗ್ಬೋದು. ಆದರೆ ಬೆಂಗಳೂರಿನ ಒಂದು ಮಹತ್ವ ಏನಿದೆ, ಕರ್ನಾಟಕದ ಒಂದು ಮಹತ್ವ ಏನಿದೆ, ಇಲ್ಲಿ ಒಂದು ಎಕೋಸಿಸ್ಟಮ್ ಏನಿದೆ, ಮಾನವ ಸಂಪನ್ಮೂಲ ಏನಿದೆ, ಅದನ್ನ ಯಾರು ಇಡೀ ದೇಶದಲ್ಲಿ ಯಾವುದೇ ರಾಜ್ಯ ಅಥವಾ ಯಾವುದೇ ಕೇಂದ್ರ ಸರ್ಕಾರ ಎಷ್ಟೇ ನೀವು ಬಂಡವಾಳ ಹೂಡ್ತಕ್ಕಂಥವ್ರಿಗೆ ಬಲವಂತ ಮಾಡಿ ಆ ರಾಜ್ಯಕ್ಕೆ ಹೋಗಿ ಈ ರಾಜ್ಯಕ್ಕೆ ಹೋಗಿ ಅಂದ್ರೆ ಅವ್ರು ಯಾರು ಬಹುಶಃ ಬಹುತೇಕರು ಆ ರೀತಿ ಹೋಗೋದಿಲ್ಲ. ಅವ್ರಿಗಿಲ್ಲಿ ಭೂಮಿ ಬೆಲೆ ಜಾಸ್ತಿ ಇದ್ದು ಭೂಮಿ ಸ್ವಲ್ಪ ಕಮ್ಮಿ ಸಿಕ್ಕಿದ್ರು ಇಲ್ಲಿ ಬೇರೆ ರೀತಿಯಾದಂಥ ಅನುಕೂಲಗಳು, ಒಂದು ಆ ವಾತಾವರಣ ಏನಿದೆ ಆ ವಾತಾವರಣ ಇವತ್ತು ಅವರನ್ನು ಆಕರ್ಷಣೆ ಮಾಡ್ತಾ ಇದೆ. ಅದರಿಂದ ಬೆಂಗಳೂರಿಗೆ ಬಂಡವಾಳ ಹೂಡಿಕೆಯನ್ನು ತಡಿತಕ್ಕಂಥ ಶಕ್ತಿ ಯಾವ ರಾಜ್ಯಕ್ಕೆ ಅಥವಾ ಯಾವುದೇ ಕೇಂದ್ರ ಸರ್ಕಾರ ಎಷ್ಟೇ ಪ್ರಯತ್ನ ಪಟ್ಟರು ಅದು ಸಾಧ್ಯ ಇಲ್ಲ.